ಎಷ್ಟು ಬೇಕು ನಿಮ್ಗೆ? ಹೇಳ್ಬಿಟ್ಟು ಅಡ್ವಾನ್ಸ್ ಕೊಟ್ಟು ಸೈಡ್ ಕಟ್ಬಿಡು. ನಿನಗೆ ಬೇಕಾಗಿರೋ ಹಿಡ್ಕೊಂಡು ಒಕ್ಕರ್ಸ್ಕೊಂತಾರೆ.
ಬರೀ ಹಿಂಗಿಟ್ಕೊಂಡು ಹೋಗ್ತಾರಣ್ಣ.
ನಿನಗೆ ಬೇಕಾಗಿರೋದು ವ್ಯಾಪಾರ ಮಾಡ್ಬಿಟ್ಟು ಸೈಡ್ ಕಟ್ಟು, ಅದು ಕೊಟ್ಬಿಟ್ಟು ಮಿಕ್ಕಿದ್ದು ದುಡ್ಡು ಕೊಡೋಣ, ಅಡ್ವಾನ್ಸ್ ಕೊಡ್ತೀನಿ ನಾನು. ಹಿಡ್ಕೊ. ಆಮೇಲೆ ಯಾವ ಇಟ್ಕೊಂಡು ಯಾಕೆ?
ಆನಂದ ಆ ಮರಿ ಇಲ್ಲ, ಈ ಮರಿ ಇಲ್ಲ. ಹಿಡ್ಕೈತ್ ಮರಿ ಇಟ್ಟಿಗೆ ಕಾಣಿಸಲ್ಲ ಮರಿಗಳಿಗೆ ನೋಡು.
ಮಾಮನ್ ತಂದಿದ್ದೀವಿ, ಮಾರ್ಬಿಡ್ತೀವಿ ಮರಿ.
ಮೂರುವರೆ ಹೋಗೋಣ, ಮೂರುವರೆ ಬಾಣ ಅಂದ್ರೆ ನಾನು ತೋರಿಸ್ತೀನಿ ಮರಿನ. ಮೂರುವರೆ ಬಾ. ನಾವು ಮೂರುವರೆ ಹಂಗೆ ಹಿಡ್ಕೊಂಡು ಕೇಳೋಣ.
ಮರ ಏನ್ ಬೆಲೆ ಕಟ್ಟಿರ ಸರ್ ಒಂದಕ್ಕೆ?
ಅಣ್ಣ, ಇವು ಎಲ್ಲ 4,500, 5,000, 5.5.
4.5 ಸರ್. ಯಾವ ಕಡೆ ಮರಿ ಸರ್ ಇದು?
ಚಿನ್ನೂರು ಮರಿ ಅಣ್ಣ.
ಇಂದೂರ್ ಮರಿನಾ?
ಹಾಂ
ಏನ್ ಕಡಿಮೆ ಮರಿ ತಂದಿದ್ದೀರಾ?
ಹಾಂ ಹಾಂ, ಸ್ವಲ್ಪ ಬೆಲೆ ಕಮ್ಮಿ ಅಲ್ವಾ, ಬೆಲೆ ಜಾಸ್ತಿ ಆಯ್ತಲ್ಲ, ಅದಕ್ಕೋಸ್ಕರ ಕಮ್ಮಿ ಮರಿ.
ಕಡಿಮೆ ಮರಿ ತಂದಿದ್ದೀರಾ? ಮರಿಗಳು ಸ್ವಲ್ಪ ಕಡಿಮೆ ಇದಲ್ಲ, ಮರಿಗಳು ಸಿಗೋದು ಸ್ವಲ್ಪ ಕಡಿಮೆ ಆಗ್ತಿದೆ ಅಲ್ವಾ, ಬೆಲೆ ಜಾಸ್ತಿ.
ಹಾಂ ಹಾಂ, ಹೌದು.
ನಿಮ್ ನಂಬರ್ ಹೇಳಿ ಸರ್.
7975 79 75 87 2554.
7 7 9 7 5 8 7 2554 ನಂಬರ್ ಹಾಕ್ತೀನಿ ಸರ್. ಯಾವ ಕಡೆ ಮರಿ ಸರ್ ಇದು?
ಹಾಂ, ಇವು ಚಿನ್ನೂರು ಶಾಪುರ್ ಮರಿ.
ಹಾ, ಸಿಂಧೂರು ಮತ್ತು ಶಾಪುರ ಮರಿ.
ಹಾಂ
ಎಷ್ಟು ತಿಂಗಳು ಮರಿ ಸರ್ ಇವೆಲ್ಲ?
ಸರ್, ಇದೆಲ್ಲ 3 ತಿಂಗಳು.
3 ತಿಂಗಳು ಮರಿ.